ನಮಸ್ತೆ, ನಾವು ಸಮೃದ್ಧಿ ನ್ಯೂಸ್ ಚಾನಲ್ನಿಂದ ಬಂದಿದ್ದೀವಿ. ಮೊನ್ನೆ ಬಂದಿರತಕ್ಕಂಥ SSLC ಫಲಿತಾಂಶದಲ್ಲಿ ನಮ್ಮ ಮೂಡಲಗಿಯ ಮೌಲಾನಾ ಆಜಾದ್ ಮಾದರಿ ಶಾಲೆಯ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಜಾಹಿದ್ ಶಬೀರ್ ಅಹಮದ್ ನದಾಫ್ ಅವರು 625ಕ್ಕೆ 620 ಅಂಕಗಳನ್ನು ತೆಗೆದುಕೊಂಡು ಅವರ ಶಾಲೆಯ ಕೀರ್ತಿಯನ್ನು ಹೆಚ್ಚಿಸಿದ್ದಾರೆ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯೂ ಕೂಡ ಕೀರ್ತಿಯನ್ನು ತಂದಿದ್ದಾರೆ. ಈ ಕೀರ್ತಿ ತಂದಿದ್ದಕ್ಕಾಗಿ ಅವರನ್ನು ನಾವು ಈ ದಿನ ಸಂದರ್ಶನ ಮಾಡ್ತಾ ಇದ್ದೀವಿ. ನೀವು ಕಲ್ತಿರ್ತಕ್ಕಂಥ ಶಾಲೆ ಮತ್ತು ನಿಮ್ಮ ಹೆಸರನ್ನು ತಿಳಿಸಿ.
ನನ್ನ ಹೆಸರು ಜಾಹಿದ್ ಶಬೀರ್ ಅಹಮದ್ ನದಾಫ. ನಾ ಮೌಲಾನಾ ಆಜಾದ್ ಮಾದರಿ ಶಾಲೆ ಮೂಡಲಗಿದಾಗ ಕಲ್ತೇನೆ.
ಕಲ್ತು. ನೀವು ಯಾವ ಊರಲ್ಲಿ ವಾಸ್ತವ್ಯ ಹೊಂದಿರಿ?
ನಾವು ಕಲ್ಲೋಳಿ ಆಗಿರ್ತೀವಿ.
ಕಲ್ಲೋಳಿ. ಇಲ್ಲಿ ಕಲ್ಲೋಳಿಂದನೇ ಹೋಗಿ ಬಂದು ಮಾಡ್ತಿದ್ರಿ ಸ್ಕೂಲಿಗೆ?
ಕಲ್ಲೋಳಿಯಿಂದ ಮೂಡಲಗಿ ಹೋಗು ಬರೋ ಮಾಡ್ತೀವಿ ದಿನಾಲು.
ಓಕೆ, ನೀವು ಓದಿರ್ತಕ್ಕಂಥ ಶಾಲೆ ಬಗ್ಗೆ ಒಂದೆರಡು ಮಾತು ಹೇಳ್ರಲ್ಲ. ಅನುಭವ ಹೆಂಗಿತ್ತು ಅಲ್ಲಿ? ಯಾವ ರೀತಿ ಈ ಶಿಕ್ಷಕರಿದ್ದರು?
ಶಿಕ್ಷಕ ಸ್ಟಾಫ್ ಚಲೋ ಐತ್ರಿ, ಭಾಳ ಭಾಳ ಸಪೋರ್ಟ್ ಇದ್ರಿ.
ನೀವು ಕಲಿತಕ್ಕಂಥ ಶಾಲಾ ವಾತಾವರಣ ಹೆಂಗಿತ್ತು?
ಚಲೋ ಐತ್ರಿ ಎಲ್ಲ.
ಓಕೆ, ಈಗ ನೀವು ಸದ್ಯಕ್ಕೆ SSLCಯಲ್ಲಿ 625ಕ್ಕೆ ಇದೆಷ್ಟು ಅಂಕಗಳನ್ನ ತಗೊಂಡಿರಿ?
625ಕ್ಕೆ 620 ರೀ.
620 ಅಂಕಗಳು. ಹಾಗಾದರೆ ನಿಮ್ಗೆ ಇಷ್ಟ ಆಗಿರ್ತಕ್ಕಂತಹ ಸಬ್ಜೆಕ್ಟ್ಗಳು ಯಾವುವು?
ಇಷ್ಟ ಸಬ್ಜೆಕ್ಟ್ ರೀ, ಒಂದು ಮ್ಯಾಥ್ಸ್ ರೀ. ಮ್ಯಾಥ್ಸ್ ಮತ್ತು ಸೈನ್ಸ್ ರೀ.
ಸೈನ್ಸ್, ಹೌದಾ? ಇನ್ನು 5 ಅಂಕಗಳು ಯಾವ್ಯಾವ ಸಬ್ಜೆಕ್ಟಲ್ಲಿ ಹೋಗಿದೆ?
ಎರಡು ಅಂಕ ರೀ, ಇಂಗ್ಲೀಷ್ದಾಗ ಎರಡು ಹೋಗ್ಯಾವ ರೀ.
ಹಾಂ, ಇಂಗ್ಲೀಷಲ್ಲಿ, ಹೌದು.
ಸೈನ್ಸ್ ಎರಡು ಹೋಗ್ಯಾವ.
ಸೈನ್ಸ್ 2, ಹೌದಾ? ಹಾಗಾದರೆ ಈಗ ನೀವು SSLC ಪರೀಕ್ಷೆಯನ್ನು ತಯಾರಿ ಹೇಗೆ ನಡೆಸ್ತಾ ಇದ್ರಿ? ಎಷ್ಟು ಗಂಟೆಗಳ ಕಾಲ ಅಭ್ಯಾಸವನ್ನು ಮಾಡ್ತಾ ಇದ್ರಿ?
4ರಿಂದ 5 ಗಂಟೆ ರೀ ದಿನಾಲು. ಇದು ಸ್ಕೂಲ್ ಟೈಮ್ ಬಿಟ್ರಿ, ಸ್ಕೂಲ್ ಟೈಮ್ ಆದ ಮುಂದೆ 4ರಿಂದ 5 ಗಂಟೆ.
4ರಿಂದ 5 ಗಂಟೆ.
ಕಾನ್ಸಂಟ್ರೇಷನ್ದಿಂದ ಅಭ್ಯಾಸ ಮಾಡ್ತಿದ್ವಿ.
ಹೌದು. ಮೊದಲು ನಿಮ್ಗೆ ಯಾವ್ಯಾವ ರೀತಿ ಪ್ಲ್ಯಾನ್ ಹಾಕ್ಕೊಂಡಿದ್ರಿ ಓದಲಿಕ್ಕೆ? ಈ ವಿಷಯವನ್ನು ನಾನು ಮೊದಲು ಓದಿ ಮುಗಿಸ್ಬೇಕು, ನಂತರ ಈ ವಿಷಯವನ್ನು ಓದಬೇಕು ಅಂತೇಳಿ ಯಾವ್ಯಾವ ರೀತಿ ಪ್ಲ್ಯಾನ್ ಹಾಕ್ಕೊಂಡಿದ್ರಿ?
ಹೆಚ್ಚು ಟೈಮ್ ರೀ ಕೋರ್ ಸಬ್ಜೆಕ್ಟ್ ಕೊಡ್ತಿದ್ರು.
ಹಾಂ, ಸ್ಕೋರ್ ಸಬ್ಜೆಕ್ಟ್.
ಕೋರ್ ಸಬ್ಜೆಕ್ಟ್ ಹೆಚ್ಚು ಟೈಮ್ ಕೊಡ್ತಿದ್ರಿ. ಇದು ಉಳಿದಿದ್ದು ಲ್ಯಾಂಗ್ವೇಜ್ ಅಷ್ಟು ಕಡಿಮೆ.
ಓಕೆ, ನಿಮ್ಗೆ ಅತಿ ಹೆಚ್ಚು ಅಂಕ ತಂದು ಕೊಟ್ಟಿರ್ತಕ್ಕಂಥ ಸಬ್ಜೆಕ್ಟ್ ಯಾವುದು? ಔಟ್ ಆಫ್ ಔಟ್ ಬಂದಿರತಕ್ಕಂಥ ಸಬ್ಜೆಕ್ಟ್ಗಳು ಯಾವುವು?
ಮೂರು ಸಬ್ಜೆಕ್ಟ್ದಾಗ ಔಟ್ ಆಫ್ ಔಟ್ ಬರ್ಯಾವ. ಒಂದು ಕನ್ನಡ ರೀ, ಒಂದು ಮ್ಯಾಥ್ಸ್ ಮತ್ತು ಇನ್ನೊಂದು ಸೋಷಿಯಲ್ ಸೈನ್ಸ್.
ಇನ್ನೊಂದು ಸೋಷಲ್ ಸೈನ್ಸ್. ಓಕೆ, ಈ ರೀತಿ ನೀವು ಸ್ಕೋರ್ ಮಾಡಲಿಕ್ಕೆ ನಿಮಗೆ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರ ಪಾತ್ರ ಹೆಂಗೆ, ಏನು?
ಎಲ್ಲ ಶಿಕ್ಷಕರ ಸಪೋರ್ಟ್ ಮಾಡ್ತಿದ್ರು.
ಎಲ್ಲ ಶಿಕ್ಷಕರು ಸಪೋರ್ಟ್ ಮಾಡ್ತಾರೆ. ಯಾವ ರೀತಿ ಸಪೋರ್ಟ್ ಮಾಡ್ತಾಯಿದ್ರು?
ಯಾವ ಡೌಟ್ಸ್ ಇದ್ದರು ಡೌಟ್ಸ್ ಕ್ಲಿಯರ್ ಮಾಡ್ತಿದ್ರಿ ಎಲ್ಲ, ಮತ್ತು ಮತ್ತೆ ಮತ್ತೆ ರಿವಿಷನ್ ಮಾಡ್ತಿದ್ರಿ, ಮತ್ತು ನೋಟ್ಸ್ ಮಾಡಿ ಕೊಡ್ತಿದ್ರಿ.
ನೋಟ್ಸ್ ಮಾಡಿ ಓಕೆ,
ಶಾರ್ಟ್ ನೋಟ್ಸ್.
SSLCಯಲ್ಲಿ ಇಷ್ಟು ಅಂಕ ತೊಗೊಂಡ್ರಲ್ಲ, ಮುಂದೆ PUCಗೆ ಯಾವ ಕೋರ್ಸನ್ನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಸೈನ್ಸ್ ಮಾಡೋದೈತ್ರಿ.
ಸೈನ್ಸ್ ಮಾಡ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಮುಂದಿನ ಭವಿಷ್ಯದ ಕನಸೇನು?
MBBS doctor ಆಗೋದೈತ್ರಿ.
MBBS doctor ಆಗ್ತೀರಾ? MBBS doctor ಆಗಲಿಕ್ಕೇ ಸೈನ್ಸ್ ವಿಷಯನ ತೊಗೊಂಡಿದ್ದೀರಾ, ಹೌದಾ?
ಸೈನ್ಸ್.
ಓಕೆ. ನಿಮ್ಮ ಈ ರೀತಿ ಸ್ಕೋರ್ ಮಾಡಲಿಕ್ಕೆ ನಿಮ್ಮ ಫ್ಯಾಮಿಲಿಯವರ ಸಹಕಾರ ಹೆಂಗಿತ್ತು?
ಎಲ್ಲ ಸಪೋರ್ಟಿವ್ ಇದ್ದಿಲ್ಲ, ಎನ್ಕರೇಜ್ ಮಾಡ್ತಿದ್ರಿ ಎಲ್ಲರೂ ರೀ.
ಅಂದರೆ ಚೆನ್ನಾಗಿ ಓದ್ತಾ ಇದ್ರಿ, ಓದಿ
ಹಾಂ, ಎಲ್ಲರೂ ನಮ್ಮ ಕಾಕಾರದು ರೀ, ಎಲ್ಲ ಎನ್ಕರೇಜ್ ಮಾಡ್ತಿದ್ರಿ.
ಎನ್ಕರೇಜ್, ಹೌದಾ?
ಹಾಂ.
ಹಾಗಾದರೆ ಈಗ ನಿಮ್ಮ ತಂದೆ ತಾಯಿಯರ ಪಾತ್ರ ಯಾವ ರೀತಿ ಇತ್ತು?
ಡಿಸ್ಟರ್ಬ್ ಅದು ಮಾಡ್ತಿಲ್ಲ, ಹೆಚ್ಚಿಗೆ ಡಿಸ್ಟರ್ಬ್ ಅದು ಮಾಡ್ತಿಲ್ಲ ರೀ. ಹೆಚ್ಚು ಕೆಲಸ ಅದು ಕೊಡ್ತಿರ್ಕಿಲ್ಲ ರೀ. ಮತ್ತು ಹೆಂಗೆ ಹೆಂಗೆ ಎಕ್ಸಾಮ್ ಸನಿಹಕ್ಕೆ ಬಂದು ರೀ, ಏನು ಕೆಲಸ ಹಚ್ತಿರ್ಕಿಲ್ಲ ರೀ ನಂಗೆ.
625ಕ್ಕೆ 620 ಅಂಕಗಳನ್ನ ತೊಗೊಂಡಿದ್ರಿ. 620 ಅಂಕಗಳು ಪರೀಕ್ಷೆಯಲ್ಲಿ ಬರುತ್ತೆ ಅಂತ ಅನಿಸುತ್ತಾ ನಿಮಗೆ?
ಹಾಂ, ಅನ್ಸೈತೆ ರೀ.
ಹಾಂ, 625 ಬರುತ್ತೆ ಅಂತ ಅನಿಸಿತ್ತು ಅಥವಾ 620 ಬರ್ತಿತ್ತು ಅಂತ ಅನಿಸಿತ್ತು?
600.
ಅಂದರೆ ಎಕ್ಸಾಮ್ ಮುಗಿದ ನಂತರ ನೀವೊಂದು ಸತಿ ಇವ್ಯಾಲ್ಯೂಯೇಷನ್ ಮಾಡಿದಾಗ ನಿಮಗೆ ಇಷ್ಟು ಅಂಕ ಬರ್ಬೋದು ಅಂತ ಎಷ್ಟು ಹೋಪ್ ಇತ್ತು?
624 ನಂದು ಟಾರ್ಗೆಟ್ ಐತ್ರಿ. ಒಂದು 4 ಮಾರ್ಕ್ಸ್ ಏನು ಆಗೈತೆ ರೀ. ರೀ ವ್ಯಾಲ್ಯೂಯೇಷನ್ ಹಾಕೇನಿ ರೀ ಒಂದು ಎರಡು ಸಬ್ಜೆಕ್ಟ್ ರೀ. ಅದ್ರಾಗ ಏನು ಬಂದ್ರೆ ಇನ್ನೂ ಖುಷಿ ಆಕೈತೆ ರೀ ನಂಗೆ.
ಈಗ ನಿಮ್ಮ ಮಗ 625ಕ್ಕೆ 620 ಅಂಕ ತೊಗೊಂಡಿದ್ದಾನೆ ರೀ. ನಿಮ್ಮ ಮನೆಯಲ್ಲಿ ಯಾವ ರೀತಿ ಖುಷಿ ವಾತಾವರಣ ಐತ್ರಿ?
ಸರ್, ನಮ್ಮ ಮನೆ ಒಳಗೆ ಫುಲ್ ಖುಷಿ ವಾತಾವರಣ ಐತ್ರಿ. ಯಾಕಂದ್ರೆ ನಮ್ಮ ಫ್ಯಾಮಿಲಿ ಒಳಗೆ ಇಷ್ಟು ಹೈಯೆಸ್ಟ್ ಸ್ಕೋರ್ ಯಾರು ಮಾಡಿಲ್ಲ.
ಹೈಯೆಸ್ಟ್ ಸ್ಕೋರ್ ಯಾರು ಮಾಡಿಲ್ಲ.
ಹಾಂ, ನಮಗಾಗಲಿ, ನಮ್ಮ ಫ್ಯಾಮಿಲಿ ಒಳಗಾಗಲಿ, ನಮ್ಮ ರಿಲೇಷನ್ದಾಗಲಿ ಎಲ್ಲರೂ ಭಾಳ ಸಂತೋಷ ಪಟ್ಟಿದಾರೆ ರೀ.
ಹಾಂ,
ಎಲ್ಲರೂ ಫೋನ್ ಹಚ್ಕಿರಂದ್ರೆ ಎಲ್ಲರೂ ಕಂಗ್ರ್ಯಾಚುಲೇಷನ್ ಹೇಳಕತ್ತಿದಾರೆ ಎಲ್ಲರೂ ರೀ.
ಕಂಗ್ರ್ಯಾಚುಲೇಷನ್.
ಹಾಂ,
ಓಕೆ.
ಎಲ್ಲರೂ ಭಾಳ ಖುಷಿಲಿ ಅದಾರ ಬಿಡ್ರಿ ಸರ್.
ಹಾಂ,
ಮತ್ತು ಇವತ್ತು ನಮ್ಗೆ ಅವರು DO ಸಾಹೇಬ್ರ ಮನೆಗೆ ಬಂದು ಹೋದ್ರನಾದ್ಲೆ ಮತ್ತೆ ಖುಷಿ ಆದ್ರ ನಮಗೆ.
ಹೌದು. ಓಕೆ. ಈ ರೀತಿ ಇದೇ ರೀತಿ ಶಿಕ್ಷಣವನ್ನು ಮುಂದುವರಿಸ್ಬೇಕಾದ್ರೆ ನಿಮ್ದು ಇನ್ನು ಮುಂದೆ ಅವನಿಗೆ ಯಾವ ರೀತಿ ಸಪೋರ್ಟ್ ಕೊಡ್ತಿದ್ರಿ?
ಸರ್, ಅವ ಏನು ಮಾಡ್ತಾನೆ ಅಂತಂದ್ರಲ್ಲ, ಅದಕ್ಕೆ ನಾವು ಅವಂಗೆ ಯಾವ ಥರ ಬೇಕು ಆ ಥರ ನಾವು ಸಪೋರ್ಟ್ ಮಾಡಕ್ಕೆ ತಯಾರದ ರೀ. ಅವ ಯಾವ್ದು ಚಾಯ್ಸ್ ಮಾಡ್ತಾನಲ್ಲ, ಅದಕ್ಕೆ ನಾವು ನಮ್ಮ ತಾಕತ್ತಿದ್ದಷ್ಟು ರೀ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೇವೆ ರೀ.
ಓಕೆ. ಒಟ್ಟಾರೆಯಾಗಿ ಈಗ 620 ಅಂಕ ತಗೊಂಡಿದ್ದಕ್ಕೆ ಎಲ್ಲರೂ ಸಂತೋಷದಿಂದ ಇದ್ದಾರೆ.
ಏ, ಭಾಳ ಸಂತೋಷ ಆಯ್ತು ಸರ್.
ಹಾಂ ಹಾಂ, ಹೌದು. ಇದೇ ರೀತಿ ಅವಂಗೆ ಸಹಾಯ ಸಹಕಾರ ಕೊಡ್ರಿ, ಇನ್ನೂ ಅತಿ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಾವು ಹೇಳ್ತೀವಿ.
ಮೂಡಲಗಿಯ ಮೌಲಾನಾ ಆಜಾದ್ ಮಾದರಿ ಶಾಲೆಯ ಹಿಂದಿ ಶಿಕ್ಷಕರಾಗಿರ್ತಕ್ಕಂಥ ರಂಜಾನ್ ಶೇಖ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೂ ಕೂಡ ಈ ವಿದ್ಯಾರ್ಥಿಯ ಸಾಧನೆ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನ ಕೇಳೋಣ. ಸರ್, ಈ ವಿದ್ಯಾರ್ಥಿ ನಿಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವಾಗ ಈತನ ಅಭ್ಯಾಸ ಆಗಿರ್ಬೋದು, ಈತನ ಚಟುವಟಿಕೆ ಆಗಿರ್ಬೋದು, ಯಾವ ರೀತಿ ಇತ್ತು ಸರ್?
ಸರ್, ಜಾಹಿದ್ ಅನ್ನುವಂತಹ ವಿದ್ಯಾರ್ಥಿ ಬಹಳ ಒಂದು ಚುರುಕಾದ ವಿದ್ಯಾರ್ಥಿ, ಜೊತೆಗೆ ತಾಳ್ಮೆಯ ವಿದ್ಯಾರ್ಥಿ. ಅವನು ಶಾಲೆಯಲ್ಲಿ ಎಲ್ಲರ ಜೊತೆಗೆ ಮಾನವೀಯತೆಯ ಸ್ವಭಾವ, ಜೊತೆಗೆ ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುವಂತಹ ಸ್ವಭಾವ, ಅದೇ ರೀತಿ ಅವನ ಜಾಣ್ಮೆ, ಜೊತೆಗೆ ನಮ್ಮ ಶಾಲೆಯಲ್ಲಿ ಒಂದು ಅತ್ಯುತ್ತಮ ಆದರ್ಶ ವಿದ್ಯಾರ್ಥಿಯಾಗಿ ಇರುತ್ತಿದ್ದನು. ಜೊತೆಗೆ ಜಾಹಿದ್ ಪ್ರತಿಯೊಂದು ವಿಷಯದಲ್ಲಿ ಇವತ್ತು ಒಂದು ಟೆಸ್ಟ್ಗಳನ್ನಾಗಲಿ, ಅರ್ಧ ವರ್ಷ ಪರೀಕ್ಷೆಗಳನ್ನಾಗಲಿ, ಸರಣಿ ಪರೀಕ್ಷೆಗಳಲ್ಲಿ ಒಟ್ಟಾರೆಯಾಗಿ ಅವನು 100ಕ್ಕೆ 100ರಷ್ಟು ಫಲಿತಾಂಶವನ್ನು ತಂದುಕೊಡುವಂತಹ ವಿದ್ಯಾರ್ಥಿ ಜಾಹಿದ್ ಆಗಿದ್ದನು ಸರ್.
ಓಕೆ, ಈ ರೀತಿ ಸ್ಕೋರ್ ಮಾಡಿದ್ದಕ್ಕೆ ನಿಮ್ಮ ಶಾಲೆಗೆ ಮಾದರಿ ಆಗಿದೆ ಸರ್. ಈ ರೀತಿ ಮಾದರಿ ಆಗಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಕಂಡು ಇವರ ಕಿರಿಯ ವಯಸ್ಸಿನ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಒಂದು ಸಂದೇಶವನ್ನು ತಂದು ಕೊಟ್ಟಿದ್ದಾನೆ ಸರ್?
ಸರ, ಇವಾಗ ಕರ್ನಾಟಕ ಸರ್ಕಾರ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಬೆಂಗಳೂರು, ಈ ಸರ ರಾಜ್ಯದಲ್ಲಿ ಸುಮಾರು 200 ಶಾಲೆಗಳನ್ನು ಈಗಾಗಲೇ ತನ್ನ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ ಸರ್. ಜೊತೆಗೆ ಈ ಒಂದು ವಿದ್ಯಾರ್ಥಿ ಮಾಡಿದಂತಹ ಸಾಧನೆ ಈ ಅಲ್ಪಸಂಖ್ಯಾತರ ಮಕ್ಕಳಿಗೆ ಒಂದು ಪ್ರೇರಣಾದಾಯಕವಾಗಿದೆ ಸರ್. ಜೊತೆಗೆ ಈ ಒಂದು ಇವನ ಸಾಧನೆಯನ್ನು ಮೆಚ್ಚಿ ನಮ್ಮ ಮೂಡಲಗಿ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಲಿ, ಅಲ್ಪಸಂಖ್ಯಾತರ ಇಲಾಖೆಯ ಜಿಲ್ಲಾಧಿಕಾರಿಗಳಾದಂತಹ ಪೂಜಾರಿ ಸರ್ ಅವರಾಗಲಿ ಬಹಳಷ್ಟು ಸರ ಖುಷಿಯನ್ನು ಪಟ್ಟಿದ್ದಾರೆ. ಜೊತೆಗೆ
Okay sir, thank you.